ಎಲ್ಲೋ ಒಂದು ಕಡೆ ನೀವು ಹೇಳಿದಾಗೇನೆ ಮನೆಯಿಂದಲೇ ಮೊದಲು ನಾವು ಎಲ್ಲದನ್ನು ಕಲಿತಾ ಬರ್ತೀವಿ. ಹಾಗೇನೆ ಸಮಾಜದಲ್ಲಿ ಒಂದಿಷ್ಟು ಮನಸ್ಥಿತಿಗಳು ವಿಕೃತವಾಗಿ ನಡ್ಕೊಳ್ಳುವಂಥದ್ದು ಇರ್ಬೋದು ಅಥವಾ ಕೃತ್ಯಗಳನ್ನ ಎಸಗುವಂಥದ್ದು ಇರ್ಬೋದು, ಅದು ಒಂದು ರೀತಿಯಲ್ಲಿ ಸರ್ವೇ ಸಾಮಾನ್ಯವಾಗಿದೆ. ಮನುಷ್ಯರ ಮೇಲೆ ಸಾಧ್ಯ ಆದಷ್ಟು ಮನುಷ್ಯರ ಮೇಲೆ, ಇಲ್ಲ ಅಂತಂದ್ರೆ ಪ್ರಾಣಿಗಳ ಮೇಲಾದ್ರೂ ಕೂಡ ನಮ್ಮ ಮನಸ್ಥಿತಿಯನ್ನ ಹೊರಗಾಕ್ಬೇಕು, ನಮ್ಮೊಳಗಿರುವಂತಹ ಕ್ರೂರತ್ವವನ್ನ ಹೊರಗಾಕ್ಬೇಕು ಅನ್ನುವಂತಹ ಮನಸ್ಥಿತಿ ಈಗಿನ ಕಾಲದಲ್ಲಿ ಸಮಾಜದಲ್ಲಿ ನಾವು ಹೆಚ್ಚಾಗಿ ನೋಡ್ತಾ ಇದ್ದೀವಿ. ಹಾಗಾಗಿ ಏನು ಒಬ್ಬರ ಜೀವವನ್ನ ಅಂತ್ಯ ಮಾಡುವ ಮಟ್ಟಕ್ಕೆ ನಮ್ಮ ಮನಸ್ಥಿತಿ ಹೋಗ್ತಾ ಇದೆ ಅಂತಂದ್ರೆ ನಾವು ನಮ್ಮ ಒಳಗಡೆ ಯಾವ ರೀತಿಯಾದಂತಹ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಇಂತಹ ಸ್ಟ್ರೆಸ್ ಇರ್ಬೋದು ಅಥವಾ ಇಂತಹ ಮನಸ್ಥಿತಿ ಇರ್ಬೋದು ನಮ್ಮ ಒಳಗಡೆ ನಾವು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ?
ಖಂಡಿತ ಸಾಧ್ಯ ಇದೆ. ಅದಕ್ಕೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಇವತ್ತಿನ ದಿವಸ ಕೌನ್ಸಿಲಿಂಗ್ ಒಂದು ಫೆಸಿಲಿಟಿ ತುಂಬ ಈಸಿಯಾಗಿ ಒಂದು ಫೋನ್ ಕಾಲ್ನಲ್ಲೂ ಸಿಗುವಂಥದ್ದಿದೆ. ಸೈಕಲಾಜಿಕಲ್ ಹೆಲ್ಪ್ ಇದೆ. ಸೈಕ್ಯಾಟ್ರಿಕ್ ಟ್ರೀಟ್ಮೆಂಟ್ ಬೇಕಾದ್ರೂ ಬೇರೆ ಬೇರೆ ರೀತಿಯ ಮಾತ್ರೆಗಳು ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡಬಹುದು. ಅಥವಾ ಒಂದು ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಯಾಕಾಗಿರ್ಬೋದು, ಇದು ಸ್ಟ್ರೆಸ್ ಆಗಿದೆಯಾ, ಓದೋದ್ರಲ್ಲಿ ಸ್ಟ್ರೆಸ್ ಆಗ್ತಿದೆಯಾ, ಕೆಲ್ಸಕ್ಕೆ ಹೋಗೋದು ಸ್ಟ್ರೆಸ್ಸಾ, ವರ್ಕ್ ಲೈಫ್ ಬ್ಯಾಲೆನ್ಸಲ್ಲಿ ಸ್ಟ್ರೆಸ್ ಆಗ್ತಿದೆಯಾ, ಅಥವಾ ಮಕ್ಕಳನ್ನ ಸಾಕೋದೇ ಒಂದು ಸ್ಟ್ರೆಸ್ ಆಗ್ತಿದೆಯಾ, ಅಥವಾ ನಿಮಗೆ ನಿಮ್ಮ ಭಾವನೆಗಳೇ ಸ್ಟ್ರೆಸ್ ಕ್ರಿಯೇಟ್ ಮಾಡ್ತಾ ಇದೆಯಾ, ಎಲ್ಲದಕ್ಕೂ ಒಂದು ಕೌನ್ಸಿಲಿಂಗ್ ಇದೆ, ಹೆಲ್ಪ್ ಇದೆ, ಟ್ರೀಟ್ಮೆಂಟ್ ಇದೆ. ಖಂಡಿತ ಸೋಷಿಯಲ್ ಮೀಡಿಯಾ ಹಾಗಂತೆ ಇವಾಗ ಈಗ ಗ್ಯಾರಂಟಿ ನ್ಯೂಸ್ ಚಾನೆಲ್ ಏನಿದೆ ನಿಮ್ಮದು, ಇದು ಎಷ್ಟು ಸೋಷಿಯಲ್ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದೆ. ನೀವು ಕೇಳ್ತಿರುವ ಒಂದು ಪ್ರತಿಯೊಂದು ಪ್ರಶ್ನೆಗೂ ಒಂದು ನಾವು ಕೊಡ್ತಾ ಇರೋ ಉತ್ತರ ಇರಬಹುದು, ಇದು ಒಂದು ಸೋಷಿಯಲ್ ಅವೇರ್ನೆಸ್ಸೇನೆ. ಸೊ ಈ ಥರ ಒಂದು ಉತ್ತಮವಾದ ಕಾರ್ಯಕ್ರಮಗಳನ್ನು ನೋಡಿ ಜನಗಳು ಒಂದು ಸಹಾಯ ತಗೊಂಡು ಅವ್ರ ಜೀವನನ ರೂಪಿಸ್ಕೋಬೋದು ಅಂತ ಅನಿಸುತ್ತೆ.
ಹೌದು, thank you doctor. S, ಕೇಳಿದ್ರಲ್ಲ ವೀಕ್ಷಕರೇ, ವಿಕೃತವಾದ ಮನಸ್ಥಿತಿ ನಮ್ಮೊಳಗಿರುವಂತಹದ್ದು ಅಥವಾ ನಮ್ಮೊಳಗಿರುವಂತಹ ಕ್ರೂರತ್ವ ಮನಸ್ಥಿತಿಯನ್ನ ನಾವು ಪ್ರಾಣಿಗಳ ಮೂಲಕವೋ ಅಥವಾ ನಮ್ಮಂತೆಯೇ ಬದುಕುತ್ತಿರುವಂತಹ ಏನು ಮನುಷ್ಯರ ಮೂಲ ಅಂದ್ರೆ ಮೇಲೆ ಅದನ್ನ ಎರಗಿಸೋದ್ರ ಮೂಲಕ ಅಥವಾ ಅವರ ಜೀವನವನ್ನ ಅಂತ್ಯ ಮಾಡುವ ಮೂಲಕ ನಮ್ಮ ವಿಕೃತ ಮನಸ್ಥಿತಿಯನ್ನ ಕಂಟ್ರೋಲ್ ಮಾಡುವ ಬದಲಾಗಿ ಏನು ಮನಃಶಾಸ್ತ್ರಜ್ಞ ಅಥವಾ ಮನಃಶಾಸ್ತ್ರಜ್ಞರು ಅಂತ ಏನಿರ್ತಾರೆ ತಜ್ಞರು, ಅವರ ಬಳಿ ಹೋಗುವಂಥದ್ದು ಅಥವಾ ಡಾಕ್ಟರ್ ಬಳಿ ಹೋಗುವಂಥದ್ದು, ಈ ರೀತಿಯಾಗಿ ಅವರ ಒಳಗಿನ ವಿಕೃತ ಮನಸ್ಥಿತಿಯನ್ನ ಅಥವಾ ಕ್ರೂರತ್ವವನ್ನ ಕಂಟ್ರೋಲ್ ಮಾಡುವಂತ ರೀತಿಯಲ್ಲಿ ಕೂಡ ಬದುಕಬಹುದು. ಮತ್ತೆ ಮನೆಯಿಂದಲೇ ಮನೆಯಲ್ಲಿ ಕಲಿಸುವಂತಹ ಸಂಸ್ಕಾರ ಇರ್ಬೋದು ಅಥವಾ ಸೋಷಿಯಲ್ ಅವೇರ್ನೆಸ್ ಗಳನ್ನ ಮನೆಯಿಂದಲೇ ಹೇಳ್ಕೊಡುವಂಥದ್ದು ಇರ್ಬೋದು. ಈ ರೀತಿಯಾಗಿ ಪೇರೆಂಟ್ಸ್ ಮಕ್ಕಳಿಗೆ ಕಲಿಸುವಂಥದ್ದು ಮಾಡಿದಾಗ ಸಮಾಜದಲ್ಲಿನ ಒಳಿತು ಕೆಡಕಿಗೆ ನಮ್ಮ ಮಕ್ಕಳು ಆಹ್ವಾನ ನೀಡಿದ ರೀತಿಯಲ್ಲಿ ನಾವು ಬದುಕಬಹುದು ಅನ್ನುವಂಥದ್ದು ಡಾಕ್ಟರ್ ಪದ್ಮಶ್ರೀ ಅವರ ಹೇಳಿಕೆಯಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾ ಪರ್ಸನ್ ಪಂಪವತಿ ಜೊತೆ ಶಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.